ನೀವು ಸ್ವಲ್ಪ ಸುಮ್ಮನೆ ಈ ಕಡೆ ಬರ್ರಿ ಸ್ಟ್ರಿಟ್ರೊಳಗೆ ಸೊ ಮಂಜುನಾ ನೀವ್ ನಾನ್ ನೋಡಿ ಹಾಡ್ ಹಾಕಿದ್ರು ನನ್ ಮನೆ ಮುಂದೆ ಬಂದು ಅಟ್ರ್ಯಾಟ್ಯಾಂಡ್ ನಕ್ಕ ಮುಖ ಅಂತ ಡ್ಯಾನ್ಸ್ ಮಾಡಿದ್ರು ನಾನ್ ನಿಮಗೆ ಬೀಳಲ್ಲ ಏನ್ರಿ ನಾನೊಂಥರ ಪತಿವ್ರತೆಗೆ ಕಸಿನ್ ಶಿಷ್ಯರ್ ಇದ್ದಂಗೆ ನಾನ್ ಯಾವತ್ತಿದ್ರು ನಿಮ್ಗೇ ಸ್ವಂತ ನಾನೇ ನಿಮ್ಮ ಚಿನ್ನ ನೀವೇ ನನ್ನ ರನ್ನ ಬಾಬಾ ಬಾ ಚಾ ಅಪರ ಅಪರ ಶೀಲಾ ನೀನ್ ನನ್ಗಂಡ್ರಿ ಬೇಕಾ ಅದು ಅದ್ಯಾರಿಗೋಗ ಕೊಚಿಂಗ್ ಸಿಸ್ಟರ್ ಇದ್ದಂಗ್ ಅಪರ ಬನ್ನೇ ಗೊತ್ತಾಗಿಲ್ಲ ಕಣ್ರಿ ಅವ್ರು ಬಂದ್ಬಿಟ್ಟು ಹಸಯ್ಯ ನಿನ್ ಅಟ್ ಹೋಗ್ಬಿಡದೆ ಅದು ಸು ನಾನು ಹೋದ್ರು ಹೋಗ್ಲಿ ಬಿಡಿ ಸರ್ ಊರಿಗೆ ಬಂದ ನೀರಿಗೆ ಬರಲ್ವಾ ಡೈಲಾಗ್ ಏನ್ ಹೇಳಿ ಅದಲ್ಲ ಅದು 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 ಯಾವ್ದೋ ಪಟಾಕಿ ಯಾವೊಂದಾಗಿರ್ಲಿ ಆನ್ಸರ್ ನಾವಾಗಿರ್ಬೇಕು ಅಷ್ಟೇ ಶಿಲಾ ಸೂ ಏನು ರೀ ದಿನ ಶೀಲಾ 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 ಏನು ರೀ ನಿಮ್ಮ ಕತೆ ಶೀಲಾ ಹಾಂ ನಾವು ಮದುವೆ ಆಗಿ ಎಟ್ಟು ವರ್ಷ ಆಯ್ತು ಮದುವೆಯಾಗಿ ಒಂದು ಹತ್ತು ತಿಂಗ್ಳು ಆಯಿತು ಅದಕ್ಕೆ ನಾನು ಹಿಮಾಲಯ ಹೋಯ್ತಾ ಇದ್ದೀನಿ ಅದಕ್ಕೆ ನೀವ್ಯಾಕ್ರಿ ಹಿಮಾಲಯ ಹೋಗ್ತಾ ಇದ್ದೀರಾ ಹತ್ತು ತಿಂಗ್ಳಾದರೂ ಏನೂ ಆಗಿಲ್ವಲ್ಲ ಹತ್ತು ತಿಂಗ್ಳಾದ್ರೆ ಏನಾಗಬೇಕು ನಾನು ಚೆನ್ನಾಗೇ ಇದ್ದೀನಲ್ಲ ಹೇ ಹತ್ತು ತಿಂಗ್ಳಿಗೆ ಒಂದು ಅಣ್ಣ ನೀವು ಹಿಂಗೆ ಮಾತಾಡ್ತಾಯಿರೋ ನಮಗೇನು ಮಾಡೋಕ್ಕಾಗಲ್ಲ ಅದಕ್ಕೆ ಇಲ್ಲಿ ಯಾರು ಇರಬೇಡಿ ಅಂತ ನಾವು ಹೇಳೋದು ಸೈಲೆಂಟಾಗಿರಿ ಒಂದು ನಿಮಿಷ ನಾನು ಹತ್ತು ಆದ್ರೂ ಏನು ಆಗ್ಲಲ್ಲ ಅದಕ್ಕೆ ಹೋಗ್ತಾ ಇದ್ದೀನಿ ಹೋಗ್ತಾ ಇದ್ದೀರಾ ಒಂದ್ ಹತ್ತು ಒಂದು ಹತ್ತು ಹಂದಿನ ಹಲೋ ನೀನು ಮದ್ವೆ ಆಗಿದ್ದ ಯಾರನ್ನ ಹುಲಿನ ಅಯ್ಯೋ ಹುಲಿ ಒಂದ್ ಹತ್ತು ಮರಿ ಆಗಲ್ವಾ ನಾನೊಬ್ರು ಸ್ವಾಮೀಜಿಗೆ ಫೋನ್ ಮಾಡಿದೆ ರಾಮಗಳ ಸ್ವಾಮಿಗಳ ಮದ್ವೆ ಆಗಿ ಮಕ್ಕಳ ಏನ್ ಮಾಡೋದು ಅಂದೆ ಮಗನೇ ನೀನು ಹಿಮಾಲಯಕ್ಕೆ ಹೋಗು ಅಲ್ಲಿ ತುತ್ತ ತುದಿಲಿ ಒಂದ್ ಬೇರ್ ಸಿಕ್ತದೆ ಆ ಬೇರ್ನ ತೇದ್ಬಿಟ್ಟು ತಲೆಗೆ ಹಚ್ಚಿದ್ರೆ ನಿಂಗೆ ಐತದೆ ಅಂದಿದಾರೆ ಅದಕ್ಕೆ ಹಿಮಾಲಯಕ್ಕೆ ಬೇರ್ ತಗೋಬರಕ್ ಹೋಗ್ತಾ ಇದೀರಾ ಡೈಲಿ ಕಾಲು ಮೆಸೇಜು ವಿಡಿಯೋ ಕಾಲ್ ಎಲ್ಲ ಕರೆಕ್ಟ್ ಕಾಲಲ್ಲಿ ನಿಮ್ಮ ಕೋಣೆಯಿಂದ ಬರ್ತದೆ ಅಲ್ಲಿ ಹಿಮಾಲಯದಲ್ಲಿ ನೆಟ್ವರ್ಕ್ ಎಲ್ಲ ಇರ್ತದೆ ಮತ್ತೆ ನೀವು ಹೆಂಗಿದ್ದೀರಾ ಏನ್ ಅಂತ ನಂಗೆ ಹೆಂಗ್ರಿ ಗೊತ್ತಾಗದು ನಾನು ಹಂಗಿದ್ದೀನಿ ಅಂತ ಗೊತ್ತಾಗಬೇಕಾ ಗೊತ್ತಾಗ ಏನಿದು ಇದು ಗಿಡ ಗಿಡ ಇದು ಲಕ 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 ಉಂಟು ಅಂದ್ರೆ ಲಕ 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 ಅಂತ ಅಂದ್ರೆ ನಾನು ಪಕ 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 ಅಂತ ಇದ್ದೀನಿ ಅಂತ ನೀವು ಚೆನ್ನಾಗಿದ್ದೀರಾ ಅಂತ ಇದ್ರು ಎಲೆ ಉದ್ರು ಹೋಯ್ತು ಅಂದ್ರೆ ಉದ್ರೋಯ್ತು ಅಂದ್ರೆ ಹುಷಾರಿಲ್ಲ ಅಂತ ಅಯ್ಯೋ ಈ ಗಿಡ ಏನೋ ಅಂದ್ರೆ ಹೋಯ್ತು ಅಂದ್ರೆ ನಿನ್ ಗಂಡ ಸತ್ತು ನಿಮ್ಮನ್ನ ಹೆಂಗೆ ನೋಡ್ಕೊಳ್ತಾ ಇದ್ನೋ ಈ ಗಿಡ ಹಂಗೆ ನೋಡ್ಕೊಳ್ತಿ ಸ್ವಲ್ಪ ಜೋಪಾನ ಸೀಲ ಗುಲಾಬಿ ಗಿಡ ಬಟ್ಟೆ ಗಿಟ್ಟ ಹರ್ಕೊಬಿಟ್ಟತ್ತು ಇಲ್ಲ ರೀ ಮುಳ್ಗಿಲ್ ಚುಚ್ ಬಿಟ್ಟತ್ತು ಇಲ್ಲ ರೀ ಜೋಪಾನ ನೋಡ್ಕೊಳ್ತು ರೀ ನಾನು ಸತ್ರ ಬರೋಗಿಲ್ಲ ಗಿಡ ಸಾಯ್ಬಾರ್ದು ಬಿಡ್ತೀನಿ ಆತರ ಇಲ್ಲ ಮಾತಾಡ್ಬೇಡಿ ಓಲಾ ಏನಿಲ್ಲ ಹುಷಾರು ಬಾಯ್ ಬೇಗ ಬನ್ನಿ ಅಕ್ಕ ಪಕ್ಕದಲ್ಲಿ ಜನ ಸರಿ ಇಲ್ಲ ಈಗೆಲ್ಲ ಅಕ್ಕ ಬಂದವ್ರೆ ಮತ್ತೆ ಓದ್ಕೊಂಡ್ಬಿಡ್ತೊಡ್ರೆ ಅದಕ್ಕೆ ನಾನು ಹಿಂಗೇ ಇರ್ತೀನಿ ಹಿಂಗಿರಬೇಡ ಮತ್ತೆ ಹಿಂಗಿದ್ರೇನೆ ಕಷ್ಟ ಇನ್ನಿರ್ಬೇಕು ಹ್ಮ್ ತಿರಿಕೋ ಹಿಂಗಿರು ಆಯ್ತಾ ಈಗ ನೋಡೋಣ ಹೋಗಿ ಬನ್ನಿ ಏನ್ ಕ್ಯಾತ್ ಇದು ಚೆನ್ನಾಗಿದ್ರೆ ಇವನ್ ಚೆನ್ನಾಗಿದ್ದಂಗೆ ಇದು ಉದ್ರೋಗ್ಬಿಟ್ರೆ ಅವ್ರಿಗೆ ಹುಷಾರ್ ತಪ್ಪಂಗೆ ಇದು ಸತ್ತೋದ್ರ ಅವನು ಸತ್ತೋದಂಗೆ ಇನ್ಮೇಲೆ ಐತೆ ಏನು ಅಂದರೆ ನಿಮಗೆ ಡೈಲಿ ಬೆಳಗ್ಗೆ ಬಿಸ್ನೀರ್ ಸ್ನಾನ ಮಾಡಿ ಅಭ್ಯಾಸ ತಾನೆ ಅದಕ್ಕೆ ಬಿಸ್ನೀರ್ ಕಾಯಿಸ್ಕೊ ಬಂದೀನಿ ಸ್ನಾನ ಮಾಡಿ ಶೀಲಾ ಅವ್ರ ಏನು ಮಾಡ್ತಾ ಇದ್ದೀರಾ ನನ್ನ ಗಂಡಂಗೆ ಸ್ನಾನ ಮಾಡಿಸ್ತಾ ಇದ್ದೀನಿ ನಿಧಾನ ನೀವು ಅಲ ನಿಮ್ಮ ಗಂಡನಿಗೆ ನೆಗಡಿ ಗಿಗಡಿ ಆಗಿರ್ಬೇಕು ಏನಾದ್ರು ಕುಡಿ ಮುಚ್ಕೊಂಡು ನಿಮ್ಮ ಕೆಲಸ ನೀವು ಮಾಡ್ಕೊಳ್ಳಿ ಅರ್ಥ ಆಯ್ತಾ ರೀ ನಿಮಗೆ ಕಾಫಿ ಅಂದ್ರೆ ಇಷ್ಟ ಅಲ್ಲ ಹೋಗಿ ಕಾಫಿ ತಗೊಂಡ್ಬಂದ್ಬಿಡ್ತೀನಿ ನಿಮ್ಮ ಗಂಡನಿ ಶುಗರ್ ಅಲ್ಲ ಒಂದು ಟ್ಯಾಬ್ಲೆಟ್ಸ್ ಕೊಡಿ ನಂಗೆ ಗೊತ್ತು ಆ ಮಿಸ್ಟರ್ ಓದಿ ಆತ ನೀವು ಚೆನ್ನಾಗಿದ್ರೆ ನಿಮ್ಮ ಹೆಂಡ್ರು ನಮ್ಮ ಹತ್ರ ಬರಲ್ಲ ನೀವು ಹುಷಾರ್ ತಪ್ಪು ಹೋಗ್ಬಿಡಿ ಪಾಪ ಪ್ಲೀಸ್ ಮಗ್ನಲ್ಲಿ ಹಾಲು ಮತ್ತೆ ಅಂದರೆ ಅಲ್ಲಿ ಬರ್ರೂ ಸ್ವಲ್ಪ ಸಕ್ಕರೆ ಸೇರಿಸಿ ಈಗ ಆರಂಭಿಸಿ ಈ ಮಗ್ಗಿನಿಂದ ಆ ಮಗ್ಗಿಗೆ ಆ ಏನ್ರಿ ಆಗ್ಬಿಡ್ತು ಎಲೆ ಎಲ್ಲ ಉದ್ರೆ ಉದ್ರೆ ಹುಷಾರ್ ತಪ್ಪಿರುತ್ತೆ ಅಂದ್ರೆ ನಿಮ್ಗೆ ಹೋಗ್ತಿದ್ದಂಗೆ ಹಿಮಾಲಯದಲ್ಲಿ ಹುಷಾರ್ ತಪ್ಪಿಬಿಟ್ಟಿದೆ ಇಲ್ಲ ನಿಮಗೇನು ಆಗ ನಾನು ಬಿಡಲ್ಲ ನಾನು ಹೋಗಿ ಪೂಜೆ ಮಾಡ್ಕೊಂಡು ಪ್ರಸಾದ ತಗೊಂಡ್ಬಿಡ್ತೀನಿ ಪ್ರಸಾದ ತಗೊಂಡು ಇವಳು ಹುಷಾರ್ ತಪ್ಪಿದ್ರು ಬಿಡ್ತಾ ಇಲ್ವಲ್ಲ ಓತಿ ಕೇತ ಹುಷಾರ್ ತಪ್ಪ ಪ್ಲೀಸ್ ಬಿಡಿ ನಾರಾಯಣ ಸತ್ಯನಾರಾಯಣ ನಾರಾಯಣ ಲಕ್ಷ್ಮೀ ನಾರಾಯಣ ನಿಮ್ಗೆ ಏನು ಆಗಲ್ಲ ನಾನು ನಾಲ್ಕು ಸುತ್ತ ಸುತ್ತಿ ಪೂಜೆ ಮಾಡ್ಕೊಂಡು ಹೂವು ಅಷ್ಟ ಕುಂಕುಮ ಎಲ್ಲ ತಗೊಂಡ್ ಬಂದಿದ್ದೀನಿ ರೀ ನಿಮಗೆ ಎಲೆಗಳು ಚೆನ್ನಾಗಿದ್ರೆ ಲಕ್ಕ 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 ಅಂತ ಇರ್ತೀನಿ ಗಿಡ ಸತ್ತೋಗ್ಬಿಟ್ರೆ ಸತ್ತೋಗ್ತೀರಿ ಅಂತ ಹೇಳಿ ಹೋಗಿದ್ದು ಅಲ್ರಿ ಅವ್ರೆಚ್ಕೊಂಡಿತ್ಕೊಂಡ್ರಿ ನನ್ನ ಮೊನ್ನೆ ತನಕ ಶೀಲಾ ಶೀಲಾಡ್ತಿದ್ದಲ್ಲ ಶೀಲಾ ಅವ್ರೆ ಅಲ್ಬೇಡಿ ಶೀಲಾ ಅವ್ರೆ ಯಾಕೆ ಕಳ್ತಿದಿರ ನಿಮ್ಮ ಪಾಲಿಗೆ ನಾನಿಲ್ವಾ ಈ ಪಾಟಲ್ಲಿ ಗಿಡ ಉದುರೋದ್ರೆ ಏನಾಯ್ತು ಶೀಲಾ ಅವ್ರೆ ಬೇಕಾದಷ್ಟು ಗಿಡ ಇದೆ ತಂದು ನೆಟ್ಕಳಿ ಮಂಜುನಾಥ್ ಇದಕ್ಕೆ ಸಮಾಜ ಒಪ್ಪುತ್ತ ಸಮಾಜ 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 ನಿನ್ನ ಗಂಡ ಒಬ್ಬನೇ ಹಿಮಾಲಯಕ್ಕೆ ಹೋಗ್ಬೇಕಾದ್ರೆ ಯಾರಾದ್ರೂ ಜೊತೆಗೆ ಬಂದಿತ್ತ ಈ ಸಮಾಜ ಇಲ್ಲ ಸಮಾಜ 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 ಅಂತಿರಲ್ಲ ಎಲೆ ಉದುರ್ದಾಗ ಬಂದು ಎಲೆ ಎಟ್ಟಿಸಿತ್ತ ಈ ಸಮಾಜ ಇಲ್ಲ ಎಲೆ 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 ಅಂತ ನೀ ಓದಾಡ್ತಿರ್ಬೇಕಾದ್ರೆ ನಿನ್ ಬಂದು ತಾಳಿ ಕಟ್ಟಿತ್ತ ಈ ಸಮಾಜ ಇಲ್ಲ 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 ಉಡಿಸಿಲ್ಲ ಅವರೇ ನೀವು ಹಿಂಗಿರಬಾರ್ದು ನೋಡಿ ಮನೆಯಲ್ಲಿ ಸಿಲಿಂಡರ್ ಖಾಲಿ ಆದರೆ ನಾವು ಇನ್ನೊಂದು ಸಿಲಿಂಡರ್ ತಗೊಂಬರಲ್ವಾ ತಗೊಬರ್ತಿವಿ ಬಾತ್ರೂಮ್ ಅಲ್ಲಿ ಕರೆಂಟ್ ಹೋದ್ರೆ ನಾವು ಬಾತ್ರೂಮ್ ಅಲ್ಲೇ ಮಲ್ಕೋತೀವ ಇಲ್ಲ ಬೆಡ್ರೂಮ್ ಬಂದ್ ಮಲ್ಕೋತೀವಿರ್ಬೇಕು ಶೀಲಾ ಅಂದ್ರೆ ಶೀಲಾ ಒಂದ್ಸಲ ಯೋಚನೆ ಮಾಡಿ ರೀ ನನ್ನ ಲೈಫ್ ನನ್ನ ಡಿಸಿಷನ್ ನನಗೆ ಗೊತ್ತು ನೀವು ಹೋಗ್ರಿ ಶೀಲಾ ನಂಗೆ ಯಾಕೋ ಮಂಜುನಾಥ್ ಹೇಳ್ತಾ ಇರೋದು ಸತ್ಯ ಅಂತ ಅನಿಸ್ತಾ ಇದೆ ನನ್ ಗಂಡ ಹಿಮಾಲಯಕ್ಕೆ ಹೋಗ್ಬಿಟ್ಟು ನಿಗ್ರಕೊಂಡ ಯಾಕಣ ನಗ್ತಾ ಇದೀಯಾ ನೀ ಬತ್ತೀಯ ಏನ್ ಬೇಕಾಗಿಲ್ಲ ನೀವು ಹೇಳಿದ್ದಕ್ಕೆ ನಂಗೆ ಓಕೆ ಇದೆ ಓಕೆನಾ ಬಾಮ ತರ್ಗ ಏನಾಯ್ತು ಚಿನ್ನ ಅಂತೂ ಇಂತೂ ಹದಿನೈದು ವರ್ಷ ಕಳೆದೇ ಹೋಯ್ತು ಕಳೆದೆ ಹೋಯ್ತು ಚಿನ್ನ ಹೆಂಗ್ ಕಳೆದ ಅಂತಾನೆ ಗೊತ್ತಾಗಿಲ್ಲ ಗೊತ್ತಾಗ್ಲಿಲ್ವಲ್ಲೇ ರೀ ಇನ್ಮೇಲೆ ನಮ್ಮ ಜೀವನ ಆರಾಮಾಗಿ ಸಾಕ್ಸೋಣ ಆರಾಮಾಗಿ ಸಾಕ್ಸೋಣ ಬನ್ನಿ ಹೋಗೋಣ ಎಲ್ಲ ಹೆಂಗಿದಿರಪ್ಪ ನಾನು ಹೆಂಡ್ರು ನೋಡ್ಕೊಂಡು ಎಲ್ಲ ಅಯ್ಯೋ ನನ್ನ ಮಗನ ಇಲ್ಲೇ ಕೂತ್ಕೊಂಡಿದ್ಯಲ್ಲೋ ಬಾಯಿ ಬಿಟ್ಕೊಂಡು ಇನ್ನು ಬಾಯಿಗೆ ಶಿಲಾ ಯಾರದು ಈಚೆ ಕಡೆ ಕೇಳ್ಬೇಕಾಗಿದ್ದು ವಾಯ್ಸು ಆಚೆ ಕಡೆ ಕೇಳ್ತೈತಲ್ಲ சிலா ஏன முந்தப்பா உப்பினாயி உப்பினி கூட நான் வந்தீனி பேர் தந்தீனி

ಸಾರಿ ಅನ್ಕೊಂಬ್ರೆ ನಾನ್ ಸತ್ತೋಗಿಲ್ಲ ಅವನು ಬತ್ತದ್ ಬಾಯಿಗೆ ಸರಿಯಾಗಿ ಅದ್ರಲ್ಲಿ ಒಂದು ಬೇರೆ ಇಲ್ದಿದಂಗೆ ಎಲ್ಲ ಕಿತ್ ಕೆಳಗಡೆ ಹಾಕೊಂಡೆ ನಾನ್ ಸತ್ತೋಗಿದ್ದೀನಿ ಅನ್ಕೊಂಬಿಟ್ಟಿದ್ಯಾ ಓದ್ ಸತ್ತಿರದೆಲ್ಲ ಕಿತ್ತಿರದಾ ಹತ್ತಿರದ ನನ್ನ ಯಡ ಉಡ್ಸಬಿಟ್ಟನಲ್ಲಿ ಮಂಜುನಾಥ್ ಮಂಜುನಾ ನೀನು ಪತಿವ್ರತಿಗೆ ಕಜ್ ಇಟ್ಟರು ನಾನು ಯಾವಳನು ನೋಡಲ್ಲ ಯಾರನ್ನು ನೋಡಲ್ಲ ಅಂತ ಅವನ ಜೊತೆ ಹೋಗಿ ಸೆಟ್ಲಾಗ್ಬಿಟ್ಟಿದ್ಯಾಲೆ ನೀನು ಬಾಯಿ ಮಣ್ಣಾಕೋಬೇಡಿ ಓದಿಕೆ ಆಯ್ತವ್ರೆ ಇರ್ಕೊಂಡೋದ್ರ ನೀನ್ ಅವನ್ನ ಹೋದ್ರೆ ನಾನೇನೇ ಮಾಡ್ಲಿ ತಗೋ ಕೊಡು ಇದರಲ್ಲಿ ಸಾಂಗ್ ಹಾಕೊಂಡು ನೀವು ಯಾರನ್ನಾದ್ರೂ ಹುಡ್ಕೊಳ್ಳಿ ಏಯ್ ನಿನ್ನ ಅವನು ಇಷ್ಟೋ ತಿಳ್ ಕೂತ್ಕೊಂಡು ಅವನಿಗೆ ಮ್ಯೂಸಿಕ್ ಹಾಕಿದಲ್ಲದೆ ಬೋಸು ನಾನು ಏಯ್ ಸುಟ್ಟ ಮುಖ ಯಾಕ ಕರ್ಕೊಂಡು ಹೋಗಿಬಿಟ್ನಾ ಜಾಲಿ ಜಾಲಿ ನಾ ನಾಮದಿಂದ ನಾಮದಲ್ಲಾ ಕಾಲಿ ಅಣ್ಣ ಇರಿ ಒಂದೇ ನಿಮಿಷ ಇರ ಕೊಡು ನೀನ್ ಸ್ಕೆಚ್ ಆಗ್ತಾ ಇದೆಯಾ ಹಾಕು ಹಾಕು ಯಾರು ಇಲ್ಲ ನಾನು ನೀನೆ ಇಲ್ಲಿ ಎಲ್ಲ ಅಲ್ಲೆ ಟೆನ್ಷನ್ ಅಲ್ಲಿ ಅಲ್ಲೇ ಚಳಿ ಜೋರ ಆಯ್ತಲ್ಲ ಮರೆಯ ಏಯ್ ಹೊಂಡನ ಅವನು ಅದು ಬತ್ತಾ ಇದು ಬತ್ತಾ ಇನ್ನೇನು ಇನ್ನೇನ್ ಮಾಡ ಒಮ್ಮೆ ಪ್ಲೇ ಮಾಡು ಏನಾದ್ರು ಮರ್ಯಾ कर्क बंद नानूर नहीं अब <laughs> थैंक्स थैंक यू हलो हलो चलो